ಮೀಟಿಂಗ್ನಲ್ಲಿ ಮಾದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರು ಆಮೇಲೆ ಲೋಕಸಭಾ ಇವರು ರಾಜೇಣ್ಣವರು ಭಾಗವಹಿಸಿದ್ದರು ಆಮೇಲೆ ಎಸ್ ಸಿ ಎಸ್ ಟಿ ಕಮಿಟಿ ಅಧ್ಯಕ್ಷ ಸ್ವಾಮಿ ತುಕಾರಾಮ್ ಲೋಕಸಭಾ ಸದಸ್ಯರು ಭಾಳ ಜನ ಎಮ್ ಎಲ್ ಎಗಳೆಲ್ಲ ಲೀಡ್ ಇವನು ಲೀಡರ್ ಆಫ್ ದಿ ಅಪೋಸಿಷನ್ ಚಲೋ ಚಲುವಾದಿ ನಾರಾಯಣ ಎಲ್ಲ ಎಮ್ ಎಲ್ ಎಲ್ಲ ಭಾಗವಹಿಸಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ಅದಕ್ಕೆ ಭಾಳ ಮುಖ್ಯವಾಗಿ ಕನ್ವಿಕ್ಷನ್ ರೇಟು ಅದು ಇಪ್ಪತ್ತರಲ್ಲಿ ಹತ್ತು ಪರ್ಸೆಂಟ್ ಇತ್ತು ಈಗ ಏಳು ಪರ್ಸೆಂಟ್ ಬಂತು ಅದಕ್ಕೆ ಅದನ್ನು ಕನಿಷ್ಠ ಹತ್ತು ಪರ್ಸೆಂಟ್ಗಿಂತ ಹೆಚ್ಚಿರಬೇಕು ಅದು ಮಾಡಬೇಕು ಅಂತ ಹೇಳಿದ್ದೀನಿ ಮತ್ತು ಅದಕ್ಕೋಸ್ಕರ ಪೊಲೀಸ್ನವರು ಮೀಟಿಂಗ್ ಮಾಡಬೇಕು ಪ್ರಾಸಿಕ್ಯೂಷನ್ನವರು ಮೀಟಿಂಗ್ ಮಾಡಬೇಕು ರಿವ್ಯೂ ಮೀಟಿಂಗ್ ಮಾಡಬೇಕು ಅಂತ ಹೇಳಿದ್ದೀನಿ ಮತ್ತು ಡಿ ಸಿ ಡಿ ಸಿಗಳು ಮೂರು ತಿಂಗಳಿಗೊಂದು ಸಾರಿ ಮೀಟಿಂಗ್ ಮಾಡಬೇಕು ಅಂತ ಹೇಳಿದ್ರು ತಪ್ಪದೆ ಮೂರು ತಿಂಗಳಿಗೊಂದು ಮೀಟಿಂಗ್ ಮಾಡಬೇಕು ರಿವ್ಯೂ ಮಾಡಬೇಕು ಎಲ್ಲಿ ಇದ್ದಾವೆ ಅವು ಯಾವ ಅಧಿಕಾರಿಗಳು ವಿಳಂಬ ಮಾಡ್ತಾಯಿದರೆ ಅವ್ರ ಮೇಲೆ ಕ್ರಮ ತಗೋಬೇಕು ಹೇಳಿದ್ದೀನಿ ಸೋ ಅನೇಕ ಜನ ನಮ್ಮ ಕಾಫಿ ಇವರು ರಿಸರ್ವೇಷನ್ ಬಗ್ಗೆ ಮತ್ತು ಬ್ಯಾಕ್ಲಾಗ್ ಬಗ್ಗೆ ಇದೆಲ್ಲ ಮಾತಾಡಿದ್ದಾರೆ ಅವನ್ನೆಲ್ಲನೂ ಕೂಡ ಸಂತೋಷ ಮತ್ತು ನಾನು ಚೀಫ್ ಸೆಕ್ರೆಟ್ರಿ ಒಂದು ರಿವ್ಯೂ ಮೀಟಿಂಗನ್ನು ಮಾಡ್ತಾ ಇದ್ದೀವಿ ಬ್ಯಾಕ್ಲಾಗ್ ಬಗ್ಗೆ ಮತ್ತು ಅನೇಕ ಹುದ್ದೆಗಳನ್ನು ತಪ್ಪಿಸ್ತಕ್ಕಂಥ ಪ್ರಯತ್ನಗಳು ಮಾಡ್ತಾ ಇದ್ದಾವೆ ಆರೋಪಗಳನ್ನು ಮಾಡಿದ್ದಾರೆ ಅದನ್ನು ಎಲ್ಲ ಇಲ್ಲ ಯಾವ್ಯಾವ ಇಲಾಖೆಯಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳಿದ್ದಾವೆ ಅದನ್ನೆಲ್ಲ ನೋಡಿ ಮಾಡ್ತಕ್ಕಂಥದ್ದು ಮತ್ತು ರಿಸರ್ವೇಷನ್ ಇನ್ ಪ್ರಮೋಷನ್

ಹರಿ ಯಾಕೆ ನೀವು ಇಷ್ಟೊಂದು ತನಿಖೆ ನಡೀತಾ ಇದೆ ಸಿ ಬಿ ಐ ಕೊಡಬೇಕಾ ಬೇಡುವ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ಅದು ಆರ್ಗ್ಯುಮೆಂಟ್ ಸ್ಟೇಜ್ನಲ್ಲಿದೆ ಈಗ ರಿಸರ್ವ್ ಆಗಿದೆ ಆರ್ಡರ್ಸ್ಗೆ ಈ ಹಂತದಲ್ಲಿ ನೀವು ಥರ ಮಾಡೋದು ಸರಿ ಇಲ್ಲ ಅಂತ ಹೇಳಿ ಸ್ಟೇ ಕೊಟ್ಟಿದೆ ರಾಜಕೀಯ ಪ್ರೇರಿತ ಅಂತ ಇಡೀ ನೋಟಿಸ್ ರಾಜಕೀಯ ಮತ್ತೆ ರಾಜಕೀಯ ಪ್ರೇರಿತ ಕೆ ಎಸ್ ಎ ಮೂಢ ಕೆ ಎಸ್ ರಾಜಕೀಯ ಪ್ರೇರಿತ

ನಮಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇದೆ ಸರ್ ಮಲ್ಲಿಕಾರ್ಜಿ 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 ತರಿಗೆವರು ಮಲ್ಲಿಕಾರ್ಜಿ ತರಿಗೆವರು ಕುಂಬೆ मेलेದಲ್ಲಿ ಮಿಂದೆತ್ರೆ ಬಡತನ ಹೋಗಲ್ಲ ಅಂತ ಹೇಳಿದ್ರೆ ಈ ಕಡೆ ಸರ್ ಮಲ್ಲಿಕಾರ್ಜಿ ಸ್ನಾನ ಮಾಡಿದ್ರೆ ಬಡತನ ಹೋಗೋದಿಲ್ಲ ಅವ್ರನ್ನೇ ಕೇಳಿ ಕರಿಗೆವರು ಹೇಳಿದರು ಕರಿಗೆವರನ್ನೇ ನನ್ನ ಅಭಿಪ್ರಾಯಾನೂ ಕೂಡ ನಾವು ಸಂಪ್ರದಾಯ ಇದು ಅಷ್ಟೇ ತುಂಬ ಸ್ನಾನ ಮಾಡೋದು ತಂಗಿನಲ್ಲಿ ಸ್ನಾನ ಮಾಡಿದ್ರೆ ಪಾಪ ಪರಿಹಾರಗಳಾಗ್ತವೆ ಅಂತ ಇದಿದೆ ಈಗ ನಾವೆಲ್ಲ ಬಸವಣ್ಣನವ್ರ ಫಾಲೋಯರ್ಸು ಪಾಪ ಪುಣ್ಯ ಇಲ್ಲಂಗೆ ಹೀಗೇನೆ ಅಯ್ಯ ಎಂದರೆ ಸ್ವಲ್ಪ